ಅಝರುದ್ದೀನ್ ಅವರಿಗೆ ಸಚಿವ ಸ್ಥಾನ ನೀಡಿರೋದು ಮುಸ್ಲಿಂ ಪ್ರಾತಿನಿಧ್ಯನ ಅಥವಾ ಮುಸ್ಲಿಮರಿಗೆ ಮಾಡಿದಂಥ ಅಪಚಾರನ? ಅಝರುದ್ದೀನ್ ಅವರ ನೇಮಕಾತಿ ಸಾಮಾಜಿಕ ನ್ಯಾಯದ ಪ್ರಾಮಾಣಿಕ ಹೆಜ್ಜೆನ ಅಥವಾ ಕೇವಲ ಉಪಚುನಾವಣೆ ಗೆಲ್ಲೋದಿಕ್ಕೆ ಮಾಡಿದಂಥ ರಾಜಕೀಯ ಗಿಮಿಕ? ಜಾತ್ಯತೀತ ಪಕ್ಷಗಳಿಗೆ ಬೇಕಾಗಿರೋದು ಸಂಪುಟದಲ್ಲಿ ಒಬ್ಬ ಮುಸ್ಲಿಂ ಸಚಿವರೋ ಅಥವಾ ಒಬ್ಬ ನಿಜವಾದ ಮುಸ್ಲಿಂ ನಾಯಕನೋ? ಇವೆರಡರ ನಡುವಿನ ವ್ಯತ್ಯಾಸ ಏನು? ರಾಜಕೀಯ ಪ್ರಾತಿನಿಧ್ಯದ ವಿಷಯ ಅಂತ ಬಂದಾಗ ತಳಮಟ್ಟದ ನಾಯಕನ ದಶಕಗಳ ಸೇವೆಗಿಂತ ಸೆಲೆಬ್ರಿಟಿಯ ಖ್ಯಾತಿಗೆ ಹೆಚ್ಚು ಬೆಲೆ ಯಾಕಿದೆ? ಕಾಂಗ್ರೆಸ್ ಪಕ್ಷ ಅಝರುದ್ದೀನ್ ಅವರನ್ನ ಆಯ್ಕೆ ಮಾಡಿದ್ದು ಅವ್ರ ಜನಪ್ರಿಯತೆಗಾಗಿನ ಅಥವಾ ಪಕ್ಷದ ಯಥಾಸ್ಥಿತಿಗೆ ಸವಾಲು ಹಾಕದ ಸುರಕ್ಷಿತ ಮುಸ್ಲಿಂ ಮುಖ ಅನ್ನೋ ಕಾರಣಕ್ಕಾಗಿನ? ಅಝರುದ್ದೀನ್ ಅವರಂತಹ ನೇಮಕಾತಿಗಳು ತಳಮಟ್ಟದಿಂದ ಬರುವಂತಹ ಪ್ರಬಲ ಮುಸ್ಲಿಂ ನಾಯಕತ್ವವನ್ನ ವ್ಯವಸ್ಥಿತವಾಗಿ ಹತ್ತಿಕ್ಕುವಂತಹ ಜಾತ್ಯತೀತ ಪಕ್ಷಗಳ ಆಳವಾದ ತಂತ್ರವನ್ನ ಬಯಲು ಮಾಡ್ತವ. ಈ ನೇಮಕಾತಿಯನ್ನ ರಾಜ್ಯವಿಲ್ಲದ ಕಿರೀಟ ಮತ್ತೆ ಅತ್ಯಂತ ದೊಡ್ಡ ಅಪಚಾರ ಅಂತ ಯಾಕೆ ಕರೆಯಲಾಗ್ತಾ ಇದೆ? ಅಧಿಕಾರದ ಈ ನಡೆ ಹೇಗೆ ಪ್ರಾತಿನಿಧ್ಯದ ಬದಲು ವಂಚನೆಯ ಸಂಕೇತ ಆಗಿದೆ? ತೆಲಂಗಾಣ ನೂತನ ಸಚಿವರಾಗಿ ಅಝರುದ್ದೀನ್ ಪ್ರಮಾಣ ವಚನ ಸ್ವೀಕರಿಸಿರುವಂತಹ ಬೆನ್ನಲ್ಲೇನೆ ಎದ್ದಿರುವಂತಹ ಈ ಪ್ರಮುಖ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಭಾರತೀಯ ರಾಜಕಾರಣದಲ್ಲಿ ಸಾಂಕೇತಿಕತೆಯೇ ಒಂದು ಪ್ರಮುಖ ಚಲಾವಣೆಯ ನಾಣ್ಯ. ಜಾಗರೂಕತೆಯಿಂದ ಸಮಯ ನಿಗದಿಪಡಿಸಿದ ಒಂದು ನಡೆ, ಒಂದು ವ್ಯೂಹಾತ್ಮಕ ನೇಮಕಾತಿ ಅಥವಾ ಒಂದು ಉತ್ತಮವಾಗಿ ಯೋಜಿತವಾದಂಥ ಫೋಟೋ ಆಪ್ ಸಾವಿರಾರು ಪುಟಗಳ ನೀತಿ ನಿರೂಪಣಾ ದಾಖಲೆಗಳು ನೀಡಲಾಗದಂತಹ ಸಂದೇಶವನ್ನ ರವಾನಿಸಬಲ್ಲದು. ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ನಾಯಕ Mohammad Azharuddin ಅವರನ್ನ ತೆಲಂಗಾಣ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡಿರೋದು ಇದೇ ಗಿಮಿಕ್ನ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ಮೇಲ್ನೋಟಕ್ಕೆ ಇದು ಬಹುಕಾಲದಿಂದ ಆಗ್ಬೇಕಾಗಿದ್ದಂಥ ಒಂದು ತಿದ್ದುಪಡಿ ಹಾಗೆ ಕಾಣುತ್ತೆ. ಅಧಿಕಾರಕ್ಕೆ ಬಂದು 2 ವರ್ಷ ಆದ್ರೂ ಕೂಡ ಮುಸ್ಲಿಂ ಪ್ರಾತಿನಿಧ್ಯನೇ ಇಲ್ಲದಿದ್ದಂಥ ಸರ್ಕಾರದಲ್ಲಿ ಈಗ ಒಬ್ಬ ಮುಸ್ಲಿಂ ಮುಖವನ್ನ ಸೇರಿಸಲಾಗಿದೆ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವು ಇದನ್ನ ಸಾಮಾಜಿಕ ನ್ಯಾಯ ಮತ್ತೆ ಎಲ್ಲರನ್ನ ಒಳಗೊಂಡಂತಹ ಆಡಳಿತದ ಭರವಸೆಯನ್ನ ಈಡೇರಿಸುವ ಕ್ರಮ ಅಂತ ಬಣ್ಣಿಸ್ತಾ ಇದೆ. ಆದ್ರೆ ಈ ಸಂಭ್ರಮಾಚರಣೆಯ ಮೇಲ್ಪದರವನ್ನ ಸರಿಸಿದಾಗ ಅದರಡಿಯಲ್ಲಿರೋದು ಪ್ರಾತಿನಿಧ್ಯ ನೀಡುವಂಥ ನ್ಯಾಯವಲ್ಲ, ಬದಲಾಗಿ ದಶಕಗಳಿಂದ ಜಾತ್ಯತೀತ ಪಕ್ಷಗಳನ್ನ ಕಾಡ್ತಾ ಇರುವಂತಹ ರಾಜಕೀಯ ರೋಗ ಅನ್ನೋದು ಕಣ್ಣಿಗೆ ರಾಚುತ್ತೆ. ನಿರ್ಣಾಯಕ ಉಪಚುನಾವಣೆಯ ಹೊಸ್ತಿಲಲ್ಲಿ ಕುಟಿಲ ನಿಖರತೆಯೊಂದಿಗೆ ಸಮಯ ನಿಗದಿಪಡಿಸಿ ಮಾಡಲಾದಂಥ ಈ ನೇಮಕಾತಿಯು ಮುಸ್ಲಿಂ ಸಮುದಾಯಕ್ಕೆ ಮಾಡಿದಂಥ ಸೇವೆ ಅಲ್ಲ, ಇದು ಒಂದು ದೊಡ್ಡ ಅಪಚಾರ. ಇದು ಒಬ್ಬ ಖ್ಯಾತನಾಮ ವ್ಯಕ್ತಿಗೆ ನೀಡಲಾದಂಥ ಪೊಳ್ಳು ಕಿರೀಟ.
ಆ ಕಿರೀಟವನ್ನ ಅವರು ಪರಿಶ್ರಮದಿಂದ ಗಳಿಸಿಲ್ಲ ಮತ್ತೆ ಅವರು ಇದನ್ನ ಆಳೋದಿಕ್ಕೆ ಸಿದ್ಧನೂ ಇಲ್ಲದ ಹಾಗೆ ಕಾಣ್ತಾ ಇದೆ. ಈ ರೀತಿ ಮಾಡೋ ಮೂಲಕ ಈ ನೇಮಕಾತಿಯು ಈವರೆಗಿನ ರಾಜಕೀಯ ಕಡೆಗಣನೆಯನ್ನ ಪರಿಹರಿಸೋ ಬದಲು ಅದನ್ನೇ ಮತ್ತಷ್ಟು ಶಾಶ್ವತಗೊಳಿಸುತ್ತೆ. ಬಿಜೆಪಿ ಅಜರುದ್ದೀನ್ ಸೇರ್ಪಡೆಯನ್ನ ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಅಂತ ಆರೋಪ ಮಾಡಿದೆ. ಉಪಚುನಾವಣೆ ಸನ್ನಿಹಿತವಾಗಿರುವಂತಹ ಜುಬಿಲಿ ಹಿಲ್ಸ್ ಕ್ಷೇತ್ರದಿಂದ ಇತ್ತೀಚೆಗಷ್ಟೇ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ವ್ಯಕ್ತಿಯನ್ನ ಸಚಿವರನ್ನಾಗಿ ಮಾಡೋದು ಮತದಾರರ ಮೇಲೆ ಪ್ರಭಾವ ಬೀರೋದಿಕ್ಕೆ ಅಧಿಕಾರದ ದುರ್ಬಳಕೆ ಮಾಡಿಕೊಂಡ ಹಾಗೆ ಅನ್ನೋ ಒಂದು ಅವ್ರ ವಾದ ಆಗಿದೆ. ಬಿಜೆಪಿಯ ಈ ಒಂದು ಆಕ್ಷೇಪಣೆಯಲ್ಲಿ ಸ್ವಲ್ಪ ಹುರುಳಿದೆ. ಈ ನೇಮಕಾತಿಯ ಸಮಯ ನಿಸ್ಸಂದೇಹವಾಗಿ ಅನುಮಾನಾಸ್ಪದವಾಗಿದೆ ಮತ್ತೆ ಅಲ್ಪಸಂಖ್ಯಾತರ ಪ್ರಾತಿನಿಧ್ಯವನ್ನ ಖಚಿತಪಡಿಸುವಂತಹ ಒಂದು ಪ್ರಾಮಾಣಿಕ ತಾತ್ವಿಕ ನಿರ್ಧಾರಕ್ಕಿಂತ ಹೆಚ್ಚಾಗಿ ಇಲ್ಲಿ ಚುನಾವಣಾ ಲೆಕ್ಕಾಚಾರದ ವಾಸನೆನೇ ಬಡಿಯುತ್ತೆ. ತಾನು ಬಹುಕಾಲದಿಂದ ಆಗಬೇಕಾಗಿದ್ದಂತಹ ಅಸಮತೋಲನವನ್ನ ಸರಿಪಡಿಸ್ತಾ ಇದ್ದೀನಿ ಅನ್ನುವಂತಹ ಕಾಂಗ್ರೆಸ್ ವಾದವು ಇದೇ ಸಮಯದ ಕಾರಣದಿಂದಾಗಿ ಪೊಳ್ಳಾಗಿ ಧ್ವನಿಸುತ್ತೆ. ಮುಸ್ಲಿಂ ಸಚಿವರ ಸೇರ್ಪಡೆಯು ಒಂದು ಮೂಲಭೂತ ತತ್ವದ ವಿಷಯ ಆಗಿದ್ರೆ ಸರ್ಕಾರವು ಕ್ರಮ ಕೈಗೊಳ್ಳೋದಕ್ಕೆ ಸುಮಾರು 2 ವರ್ಷಗಳ ಕಾಲ ಯಾಕೆ ತೆಗೆದುಕೊಳ್ತು? ಖಾಲಿ ಸ್ಥಾನ ಇತ್ತು, ಸಮುದಾಯದ ಬೇಡಿಕೆ ಕೂಡ ತಿಳಿದಿತ್ತು. ಆದರೂ ಚುನಾವಣೆಯೊಂದು ಹತ್ತಿರ ಬರೋವರೆಗೂ ಈ ಒಂದು ನಿರ್ಧಾರವನ್ನ ಅನುಕೂಲಕರವಾಗಿ ಬದಿಗಿಡಲಾಗಿತ್ತು. ಇದು ಪ್ರಾತಿನಿಧ್ಯದಂತಹ ಮಹತ್ವದ ಕ್ರಮವನ್ನ ಕೇವಲ ಚುನಾವಣಾ ಗಿಮಿಕ್ ಮಟ್ಟಕ್ಕೆ ಇಳಿಸಿದೆ. ಆದ್ರೆ ಕೇವಲ ಬಿಜೆಪಿ ಆಕ್ಷೇಪಣೆಗಳ ಮೇಲೆ ಗಮನವನ್ನ ಕೇಂದ್ರೀಕರಿಸಿದ್ರೆ ನಾವು ಸಮಸ್ಯೆಯ ಮೂಲವನ್ನ ನಿರ್ಲಕ್ಷಿಸಿದ ಹಾಗಾಗತ್ತೆ. ನಿಜವಾದ ಸಮಸ್ಯೆ ಈ ನೇಮಕಾತಿಯ ಸಮಯ ಅಲ್ಲ, ಬದಲಾಗಿ ನೇಮಕಗೊಂಡ ವ್ಯಕ್ತಿ ಮತ್ತೆ ಅವರ ಆಯ್ಕೆಯು ಕಾಂಗ್ರೆಸ್ ಪಕ್ಷವು ತನ್ನ ಮುಸ್ಲಿಂ ಮತದಾರರನ್ನ ಹೇಗೆ ಗ್ರಹಿಸುತ್ತೆ ಅನ್ನೋದ್ರ ಬಗ್ಗೆ ಏನ್ ಹೇಳುತ್ತೆ ಅನ್ನೋದು. ಮೊಹಮ್ಮದ್ ಅಜರುದ್ದೀನ್ ಅವರ ಆಯ್ಕೆಯು ರಾಜಕೀಯ ತೋರಿಕೆ ಒಂದು ಸ್ಪಷ್ಟ ಉದಾಹರಣೆಯಾಗಿದೆ. ಈ ವಿಧಾನ ಅಧಿಕೃತ ದೃಢವಾದ ಸಾಮುದಾಯಿಕ ನಾಯಕನಿಗಿಂತ ಪ್ರಸಿದ್ಧ ನಿರುಪದ್ರವಿ ಮುಖಕ್ಕೇನೆ ಆದ್ಯತೆಯನ್ನ ನೀಡುತ್ತೆ. ಸಮುದಾಯದ ಸಂಕೀರ್ಣ ಸಾಮಾಜಿಕ ರಾಜಕೀಯ ಅಗತ್ಯಗಳನ್ನ ಒಬ್ಬ ಖ್ಯಾತನಾಮ ವ್ಯಕ್ತಿಯ ಖ್ಯಾತಿಯ ನೆರಳಿನಲ್ಲಿ ತೃಪ್ತಿಪಡಿಸಬಹುದು ಅನ್ನುವಂಥ ಒಂದು ದೋಷಪೂರಿತ ಊಹೆಯ ಮೇಲೆ ಈ ಒಂದು ತಂತ್ರವನ್ನ ನಿರ್ಮಿಸಲಾಗಿದೆ. ನಿಜವಾದ ರಾಜಕೀಯ ಪ್ರಾತಿನಿಧ್ಯ ಅಂತ ಅಂದ್ರೆ ಕೇವಲ ಕೋಟಾವನ್ನ ಒಂದು ಪರಿಚಿತ ಹೆಸರಿನಿಂದ ತುಂಬೋದಲ್ಲ, ಅದರ ಬದಲಾಗಿ ತಾವು ಪ್ರತಿನಿಧಿಸಬೇಕಾದಂಥ ಸಮುದಾಯದೊಂದಿಗೆ ಆಳವಾದ ಮತ್ತೆ ಸ್ಪಷ್ಟವಾದಂಥ ಸಂಪರ್ಕವನ್ನ ಹೊಂದಿರುವಂಥ ವ್ಯಕ್ತಿಗೆ ಅಧಿಕಾರವನ್ನ ಕೊಟ್ಟು ಸಬಲೀಕರಣಗೊಳಿಸೋದು. ಅದಕ್ಕೆ ಸಮುದಾಯದ ಕಾಳಜಿಗಳನ್ನ ವ್ಯಕ್ತಪಡಿಸಿದ, ಅದರ ಹಕ್ಕುಗಳಿಗಾಗಿ ಹೋರಾಡಿದ ಮತ್ತೆ ಅದರ ತಳಮಟ್ಟದ ಸಮಸ್ಯೆಗಳೊಂದಿಗೆ ತೊಡಗಿಸಿಕೊಂಡಿರುವಂಥ ದಾಖಲೆಯನ್ನು ಹೊಂದಿರುವಂಥ ನಾಯಕನ ಅಗತ್ಯ ಇರುತ್ತೆ. ಈ ಎಲ್ಲಾ ರಂಗಗಳಲ್ಲಿ ಮೊಹಮ್ಮದ್ ಅಜರುದ್ದೀನ್ ಅವರ ವಿವರಗಳು ಗಮನಾರ್ಹವಾಗಿ ದುರ್ಬಲವಾಗಿವೆ. ಅಜರುದ್ದೀನ್ ಅವರ ಪ್ರಾಥಮಿಕ ಗುರುತು ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರ, ಒಂದು ಕಾಲದ ನಿಷ್ಕ್ರಿಯ ಐಕನ್. ಇದಕ್ಕೆ ವ್ಯತಿರಿಕ್ತವಾಗಿ ಅವರ ರಾಜಕೀಯ ವೃತ್ತಿ ಜೀವನ ಕೂಡ ನೀರಸವಾಗಿದೆ. ಸಂಸತ್ ಸದಸ್ಯರಾಗಿ ಅವರ ಹಿಂದಿನ ಅವಧಿಯು ಯಾವುದೇ ಒಂದು ಮಹತ್ವದ ಶಾಸಕಾಂಗದ ಕೊಡುಗೆಗಳಿಂದ ಅಥವಾ ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿನ ಸಮರ್ಥ ವಕಾಲತ್ತಿನಿಂದ ಗುರುತಿಸಲ್ಪಟ್ಟಿಲ್ಲ. 2023ರ ಚುನಾವಣೆಯಲ್ಲಿ ಅವರು ಅದೇ ಜುಬಿಲಿ ಹಿಲ್ಸ್ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿದ್ರು. ಅಂದ್ರೆ ಅವರಿಗೆ ಅಲ್ಲಿ ಅಪಾರ ಜನಪ್ರಿಯತೆ ಅಥವಾ ಸ್ಥಳೀಯ ಮತದಾರರೊಂದಿಗೆ ಬಲವಾದ ಸಂಪರ್ಕ ಇದೆ ಅನ್ನುವಂಥ ಕಾಂಗ್ರೆಸ್ನ ಯಾವುದೇ ವಾದನೂ ಪೊಳ್ಳು.
ಅವರನ್ನ ಸಂಪುಟಕ್ಕೆ ತರಲಾಗ್ತಾ ಇರೋದು ಜನಪ್ರಿಯ ಮತದ ಮುಂಬಾಗಿಲಿನಿಂದ ಅಲ್ಲ, ಬದಲಾಗಿ ನಾಮನಿರ್ದೇಶಿತ MLC ಸ್ಥಾನದ ಬಾಗಿಲಿನಿಂದ. ಆದ್ರೆ ಅದು ಜನರ ಆಯ್ಕೆ ಅಲ್ಲ, ಪಕ್ಷದ ವರಿಷ್ಠರ ಆಯ್ಕೆ. ಇದಕ್ಕಿಂತನೂ ಗಂಭೀರವಾದ ವಿಷಯ ಏನು ಅಂತ ಅಂದ್ರೆ, ಮುಸ್ಲಿಂ ಸಮುದಾಯಕ್ಕೆ ನಿರ್ಣಾಯಕವಾದ ವಿಷಯಗಳ ಬಗ್ಗೆ ಅವರ ಮೌನ. ಹೆಚ್ಚುತ್ತಾ ಇರುವಂತಹ ಕೋಮು ಧ್ರುವೀಕರಣದ ಯುಗದಲ್ಲಿ ಭಾರತೀಯ ಮುಸ್ಲಿಮರು ತಮ್ಮ ಭದ್ರತೆ, ಗುರುತು ಮತ್ತೆ ಸಾಂವಿಧಾನಿಕ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಅಸ್ತಿತ್ವದ ಪ್ರಶ್ನೆಗಳನ್ನು ಎದುರಿಸ್ತಾ ಇರುವಾಗ ಅಝರುದ್ದೀನ್ ಅವರು ಯಾವತ್ತಿಗೂ ಆ ಬಗ್ಗೆ ಧ್ವನಿಯನ್ನ ಎತ್ತಿದವರೇ ಅಲ್ಲ. ಅವರು ತಾರತಮ್ಯದ ಕಾನೂನುಗಳ ಮೇಲಿನ ಚರ್ಚೆಗಳಲ್ಲಿ ಮುಂಚೂಣಿಯಲ್ಲಿ ಇರಲಿಲ್ಲ, ಅಥವಾ ತೆಲಂಗಾಣದಲ್ಲಿ ಅಥವಾ ಬೇರೆ ಕಡೆಗಳಲ್ಲಿ ಕೋಮು ಸಂಘರ್ಷದ ಕ್ಷಣಗಳಲ್ಲಿ ಅವ್ರ ಧ್ವನಿ ಕೇಳಿಬಂದಿಲ್ಲ. ಈ ಹಿಂದಿನ ಪ್ರಚಾರಗಳ ಸಮಯದಲ್ಲಿ ಅವರೇ ಒಪ್ಕೊಂಡ ಹಾಗೆ ತಮ್ಮನ್ನ ಕೇವಲ ಮುಸ್ಲಿಂ ಮುಖ ಅಂತ ನೋಡಿದ ಹಾಗೆ ಅವ್ರು ಕೇಳ್ಕೊಂಡಿದ್ರು. ಈ ಹೇಳಿಕೆಯು ಬಹುಶಃ ವಿಶಾಲವಾದ ರಾಜಕೀಯ ತಳಹದಿ ಸೃಷ್ಟಿ ಮಾಡುವಂತಹ ಉದ್ದೇಶವನ್ನ ಹೊಂದಿರಬಹುದು. ಆದ್ರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಅಲ್ಪಸಂಖ್ಯಾತ ಪ್ರತಿನಿಧಿಯೊಂದಿಗೆ ಬರುವಂತಹ ನಿರ್ದಿಷ್ಟ ಜವಾಬ್ದಾರಿಗಳನ್ನ ಸ್ವೀಕರಿಸೋದಕ್ಕಿರುವಂತಹ ಹಿಂಜರಿಕೆಯನ್ನ ಇದು ಸೂಚಿಸುತ್ತೆ. ಕಾಂಗ್ರೆಸ್ ಈಗ ಅವರನ್ನ ಆಯ್ಕೆ ಮಾಡೋ ಮೂಲಕ ಉದ್ದೇಶಪೂರ್ವಕವಾಗಿ ಸುರಕ್ಷಿತ ಮುಸ್ಲಿಂ ವ್ಯಕ್ತಿಯನ್ನ ಆರಿಸ್ಕೊಂಡಿದೆ. ಅಂದ್ರೆ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡದೆ, ಅನಾನುಕೂಲಕರ ಬೇಡಿಕೆಗಳನ್ನ ಪಕ್ಷದ ಮುಂದಿಡದ ಅಥವಾ ಯಥಾಸ್ಥಿತಿಗೆ ಸವಾಲು ಹಾಕದಂತ ಒಂದು ವ್ಯಕ್ತಿತ್ವ ಇದು. ಅವರು ಸ್ವಂತಕ್ಕಿಂತ ಸಂಕೇತವನ್ನ ಆರಿಸಿದ್ದಾರೆ. ಜನರೊಂದಿಗೆ ಬೆರೆಯಬಲ್ಲ, ತಳಮಟ್ಟದಿಂದ ಬೆಳೆದು ಬಂದಂಥ ನಾಯಕನಿಗಿಂತ ಪೋಸ್ಟರ್ಗಳಲ್ಲಿ ಮುದ್ರಿಸಬಹುದಾದಂಥ ಹೆಸರನ್ನ ಆರಿಸಿದ್ದಾರೆ. ಈ ನೇಮಕಾತಿ ಕೇವಲ ಒಂದು ಪ್ರತ್ಯೇಕ ತಪ್ಪಲ್ಲ, ಇದು ಕಾಂಗ್ರೆಸ್ ಮತ್ತೆ ಇತರ ಸ್ವಯಂ ಘೋಷಿತ ಜಾತ್ಯತೀತ ಪಕ್ಷಗಳಲ್ಲಿ ಆಳವಾಗಿ ಬೇರೂರಿರುವಂತಹ ಒಂದು ಹಳೆ ರೋಗದ ಲಕ್ಷಣ ಆಗಿದೆ. ದಶಕಗಳಿಂದ ಈ ಪಕ್ಷಗಳು ಸಹಜ ತಳಮಟ್ಟದ ಮುಸ್ಲಿಂ ನಾಯಕತ್ವದ ಬೆಳವಣಿಗೆಯನ್ನ ಸಕ್ರಿಯವಾಗಿ ಹತ್ತಿಕ್ಕುವಂತಹ ಒಂದು ಕಾರ್ಯತಂತ್ರವನ್ನ ಅನುಸರಿಸಿವೆ. ಸಾಮಾಜಿಕ ಚಳುವಳಿಗಳು ಮತ್ತು ಸಮುದಾಯದ ಕೆಲಸಗಳಿಂದ ಹೊರಹೊಮ್ಮುವಂತಹ ನಿಜವಾದ ನಾಯಕರನ್ನ ಗುರುತಿಸಿ, ಪೋಷಿಸಿ ಮತ್ತೆ ಉತ್ತೇಜಿಸುವ ಬದಲು ಅವರು ಖ್ಯಾತನಾಮರು, ಧಾರ್ಮಿಕ ವ್ಯಕ್ತಿಗಳು ಅಥವಾ ರಾಜವಂಶಸ್ಥರನ್ನ ಪ್ಯಾರಾಶೂಟ್ ಮೂಲಕ ಇಳಿಸ್ತಾರೆ. ಈ ಕಾರ್ಯತಂತ್ರವು ಎರಡು ಉದ್ದೇಶಗಳನ್ನ ಪೂರೈಸುತ್ತೆ ಇಲ್ಲಿ, ಮತ್ತೆ ಎರಡು ಸಮುದಾಯಕ್ಕೆ ಇದು ಹಾನಿಕಾರಕ. ಇಲ್ಲಿ ಮೊದಲನೇದಾಗಿ ಇದು ಪಕ್ಷಕ್ಕೆ ಸಮುದಾಯದ ಸಮಸ್ಯೆಗಳ ಸಂಕೀರ್ಣ ಮತ್ತೆ ಆಗಾಗ ಅನಾನುಕೂಲಕರವಾದ ವಾಸ್ತವಗಳೊಂದಿಗೆ ವ್ಯವಹರಿಸದೆ ಎಲ್ಲರನ್ನ ಒಳಗೊಳ್ಳುವಂತಹ ಮೇಲ್ಪದರವನ್ನ ಪ್ರದರ್ಶಿಸೋದಕ್ಕೆ ಅನುವು ಮಾಡಿಕೊಡುತ್ತೆ. ಒಬ್ಬ ಖ್ಯಾತನಾಮ ಪ್ರತಿನಿಧಿಯು ಶಿಕ್ಷಣ, ಉದ್ಯೋಗ, ವಸತಿ ಅಥವಾ ಕೋಮು ಹಿಂಸಾಚಾರದ ಸಂತ್ರಸ್ತರಿಗೆ ನ್ಯಾಯ ಒದಗಿಸುವ ಕುರಿತು ಗಂಭೀರ ನೀತಿ ಬದಲಾವಣೆಗಳಿಗೆ ಒತ್ತಾಯಿಸುವಂತಹ ಸಾಧ್ಯತೆ ಕಡಿಮೆ. ಅವರ ಉಪಸ್ಥಿತಿಯ ಸಂದೇಶ ಮತ್ತೆ ಕೇವಲ ಆ ಒಂದು ದೃಶ್ಯಾವಳಿಯು ಮತಗಳನ್ನ ಭದ್ರಪಡಿಸೋದಿಕ್ಕೆ ಸಾಕು ಅಂತ ಪಕ್ಷನೂ ಭಾವಿಸುತ್ತೆ. ಇನ್ನು ಎರಡನೇದಾಗಿ, ಈ ವಿಧಾನವು ರಾಜಕೀಯ ಅವಲಂಬನೆಯ ಒಂದು ಸ್ವಯಂ ಶಾಶ್ವತ ಚಕ್ರವನ್ನ ಸೃಷ್ಟಿ ಮಾಡುತ್ತೆ. ತನ್ನದೇ ಶ್ರೇಣಿಯಲ್ಲಿ ಮುಸ್ಲಿಂ ನಾಯಕರ ಬಲವಾದ ಕೆಡರನ್ನ ನಿರ್ಮಿಸದೇನೆ ಕಾಂಗ್ರೆಸ್ ಮುಸ್ಲಿಂ ಹಿತಾಸಕ್ತಿಗಳ ಅಭಿವ್ಯಕ್ತಿಯನ್ನ AIMIMನಂತಹ ಪ್ರಾದೇಶಿಕ ಪಕ್ಷಗಳಿಗೆ ಪರಿಣಾಮಕಾರಿಯಾಗಿ ಹೊರಗುತ್ತಿಗೆಯನ್ನ ನೀಡುತ್ತೆ. ಇದು ಒಂದು ಅನುಕೂಲಕರ ಅನಧಿಕೃತ ವ್ಯವಸ್ಥೆಯನ್ನು ಸೃಷ್ಟಿ ಮಾಡುತ್ತೆ.
ಇದರಲ್ಲಿ ಕಾಂಗ್ರೆಸ್ ಬಹುಸಂಖ್ಯಾತ ಸಮುದಾಯಕ್ಕಾಗಿ ತನ್ನ ಜಾತ್ಯತೀತ ರುಜುವಾತುಗಳನ್ನು ಉಳಿಸ್ಕೊಳ್ಬಹುದು ಮತ್ತೆ ಅದೇ ಸಮಯದಲ್ಲಿ ಮುಸ್ಲಿಂ ಮತಗಳನ್ನು ಕ್ರೋಢೀಕರಿಸೋದಿಕ್ಕೆ AIMIMನಂತಹ ಪಕ್ಷಗಳಿಗೆ ಮೌನವಾಗಿ ಅವಕಾಶವನ್ನು ನೀಡುತ್ತೆ. ಕಾಂಗ್ರೆಸ್ನೊಳಗೆ ಒಬ್ಬ ಬಲವಾದ, ಸ್ಪಷ್ಟವಾದ ಮತ್ತೆ ಸ್ವತಂತ್ರ ಮುಸ್ಲಿಂ ನಾಯಕ ಏನಾದರೂ ಬಂದ್ರೆ ಆತ ಅಥವಾ ಆಕೆ ಈ ಒಂದು ಸೂಕ್ಷ್ಮ ಸಮತೋಲನವನ್ನ ಕೆದಕ್ತಾರೆ. ಅಜರುದ್ದೀನ್ ತಮ್ಮ ಸೀಮಿತ ರಾಜಕೀಯ ಪ್ರಭಾವ ಮತ್ತೆ ತಳಮಟ್ಟದ ಬೆಂಬಲದ ಕೊರತೆಯೊಂದಿಗೆ ಅಂತಹ ಯಾವುದೇ ಅಪಾಯವನ್ನ ಒಡ್ಡೋದಿಲ್ಲ. ಮುಸ್ಲಿಂ ಸಚಿವರು ಬೇಕು, ಆದ್ರೆ ಸಮರ್ಥ ಮುಸ್ಲಿಂ ನಾಯಕ ಬೇಡ ಅನ್ನುವಂಥ ಪಕ್ಷಕ್ಕೆ ಅವರು ಪರಿಪೂರ್ಣವಾದಂತಹ ಆಯ್ಕೆ. ಈ ವಿಧಾನದ ಪರಿಣಾಮಗಳು ಆಳವಾಗಿವೆ. ಇದು ಸಮುದಾಯವನ್ನ ರಾಜಕೀಯವಾಗಿ ಹಕ್ಕಿಲ್ಲದ ಹಾಗೆ ಮಾಡುತ್ತೆ. ಸಮುದಾಯವು ಕೇವಲ ತೋರಿಕೆಯ ಪ್ರಾತಿನಿಧ್ಯ ನೀಡುವ ರಾಷ್ಟ್ರೀಯ ಪಕ್ಷ ಮತ್ತೆ ಕೇವಲ ಗುರುತಿನ ರಾಜಕಾರಣದಲ್ಲಿ ಬೆಳೆಯುವಂಥ ಒಂದು ಪ್ರಾದೇಶಿಕ ಪಕ್ಷದ ನಡುವೆ ಸಿಕ್ಕಾಕೊಳ್ಳುತ್ತೆ. ಇದು ಮಹತ್ವಾಕಾಂಕ್ಷೆಯುಳ್ಳಂತಹ ಯುವ ಮುಸ್ಲಿಂ ರಾಜಕಾರಣಿಗಳಿಗೆ ಒಂದು ತಪ್ಪು ಸಂದೇಶವನ್ನು ರವಾನಿಸುತ್ತೆ. ವರ್ಷಗಳ ಕಠಿಣ ಪರಿಶ್ರಮ, ಸಮುದಾಯ ಸೇವೆ ಮತ್ತೆ ರಾಜಕೀಯ ಚಾಣಾಕ್ಷತೆಗಿಂತ ಪ್ರಸಿದ್ಧ ಹೆಸರು ಅಥವಾ ಖ್ಯಾತ ಹಿಂದಿನ ವೃತ್ತಿ ಜೀವನವು ಹೆಚ್ಚು ಮೌಲ್ಯಯುತ ಅನ್ನುವಂಥ ಒಂದು ಕೆಟ್ಟ ಸಂದೇಶವನ್ನು ಕಳಿಸುತ್ತೆ. ಇದು ಪ್ರಾತಿನಿಧ್ಯದ ಕಲ್ಪನೆಯನ್ನೇ ಅಗ್ಗವಾಗಿಸುತ್ತೆ, ಅದನ್ನ ಕೇವಲ ಒಂದು ಕುಟಿಲ ವ್ಯವಹಾರಕ್ಕೆ ಇಳಿಸುತ್ತೆ. ಮೊಹಮ್ಮದ್ ಅಜರುದ್ದೀನ್ ಅವರನ್ನ ತೆಲಂಗಾಣ ಸಂಪುಟಕ್ಕೆ ಸೇರಿಸೋದು ಭಾರತೀಯ ಮುಸ್ಲಿಮರಿಗೆ ಸಂಭ್ರಮದ ಕ್ಷಣ ಆಗಬಾರ್ದು, ಬದಲಾಗಿ ಇದು ವಿಮರ್ಶಾತ್ಮಕ ಆತ್ಮಾವಲೋಕನದ ಕ್ಷಣ ಆಗಬೇಕು. ಅಧಿಕಾರದ ಕಾರಿಡಾರ್ಗಳಲ್ಲಿ ಸಮುದಾಯವನ್ನು ಇನ್ನೂ ಸಂಕೀರ್ಣ ಅಗತ್ಯಗಳಿರುವಂತಹ ವೈವಿಧ್ಯಮಯ ಸಮೂಹವಾಗಿ ನೋಡ್ಲಾಗ್ತಾ ಇಲ್ಲ, ಬದಲಾಗಿ ಖಾಲಿ ಸಂಕೇತಗಳಿಂದ ಸಮಾಧಾನ ಪಡಿಸಬಹುದಾದಂತಹ ಒಂದು ಅಖಂಡ ಮತ ಬ್ಯಾಂಕ್ ಆಗಿ ನೋಡ್ಲಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಜ್ಞಾಪನೆಯಾಗಿದೆ. ಇದು ಕ್ರಿಕೆಟಿಗ ಅಜರುದ್ದೀನ್ ಅವರ ವಿರುದ್ಧದ ವೈಯಕ್ತಿಕ ಟೀಕೆ ಅಲ್ಲ, ಇದು ಅವರನ್ನ ಒಂದು ದೊಡ್ಡ ಆಟದಲ್ಲಿ ಪ್ಯಾದೆಯಾಗಿ ಬಳಸಿಕೊಳ್ಳುವಂಥ ಒಂದು ರಾಜಕೀಯ ವ್ಯವಸ್ಥೆಯ ಟೀಕೆಯಾಗಿದೆ. ಸಚಿವ ಸ್ಥಾನವು ಸಬಲೀಕರಣದ ಸಾಧನ ಆಗಿರಬೇಕು. ಧ್ವನಿ ಇಲ್ಲದವರ ಧ್ವನಿಯನ್ನು ವರ್ಧಿಸೋದಕ್ಕೆ ಮತ್ತೆ ಅವರ ಆಕಾಂಕ್ಷೆಗಳನ್ನ ರಾಜ್ಯ ನೀತಿಯಾಗಿ ಭಾಷಾಂತರಿಸೋದಕ್ಕೆ ಒಂದು ವೇದಿಕೆಯಾಗಿರಬೇಕು. ಈ ಸಂದರ್ಭದಲ್ಲಿ ಅದನ್ನ ಚುನಾವಣಾ ಪೂರ್ವದ ಲಾಲಿಪಾಪ್ಗೆ ಇಳಿಸಲಾಗಿದೆ. ಮತಗಳನ್ನ ಭದ್ರಪಡಿಸೋದಕ್ಕೆ ವಿನ್ಯಾಸಗೊಳಿಸಲಾದಂತಹ ಒಂದು ತಾತ್ಕಾಲಿಕ ಸಮಾಧಾನ ಅದು. ಇದೆಲ್ಲ ಕರಗಿ ಹೋದ ನಂತರ ಮೊದಲಿದ್ದ ಹಾಗೇನೆ ಅದೇ ಜಿಗುಟಾದ ಸಮಸ್ಯೆಗಳು ಉಳಿದುಕೊಳ್ತವೆ. ತೆಲಂಗಾಣದಲ್ಲಿ ಮತ್ತೆ ಭಾರತದಾದ್ಯಂತ ಇರುವಂತಹ ಮುಸ್ಲಿಂ ಸಮುದಾಯವು ಇದಕ್ಕಿಂತ ಉತ್ತಮವಾದದಕ್ಕೆ ಅರ್ಹವಾಗಿದೆ. ಅದು ತನ್ನ ಹೋರಾಟಗಳಿಂದ ಹುಟ್ಟಿದೆ, ತನ್ನ ನೋವನ್ನು ಅರ್ಥ ಮಾಡಿಕೊಳ್ಳುವ ಮತ್ತೆ ತನ್ನ ಭವಿಷ್ಯಕ್ಕಾಗಿ ಹೋರಾಡುವಂತಹ ಧೈರ್ಯ ಮತ್ತೆ ರಾಜಕೀಯ ಕೌಶಲ್ಯವನ್ನು ಹೊಂದಿರುವಂತಹ ನಾಯಕರನ್ನ ಬಯಸುತ್ತೆ. ಅದಕ್ಕೆ ಸಂಪುಟದಲ್ಲಿ ಸಮರ್ಥ ನಾಯಕರು ಬೇಕು, ಕೇವಲ ಖ್ಯಾತನಾಮರಲ್ಲ. ಅದಕ್ಕೆ ಗಂಭೀರ ನೀತಿ ನಿರೂಪಣೆಯಲ್ಲಿ ತೊಡಗಿಸಿಕೊಳ್ಳುವಿಕೆ ಬೇಕು, ಸಾಂಕೇತಿಕ ನಡೆಗಳಲ್ಲ. ಕಾಂಗ್ರೆಸ್ ಮತ್ತೆ ಇತರ ಜಾತ್ಯತೀತ ಪಕ್ಷಗಳು ಈ ಮೂಲಭೂತ ಸತ್ಯವನ್ನು ಮೊದಲು ಅರ್ಥ ಮಾಡಿಕೊಂಡು ನಿಜವಾದ ತಳಮಟ್ಟದ ಅಲ್ಪಸಂಖ್ಯಾತ ನಾಯಕತ್ವವನ್ನು ನಿರ್ಮಿಸುವಂತಹ ಕಠಿಣ ಕೆಲಸವನ್ನ ಪ್ರಾರಂಭ ಮಾಡುವವರೆಗೂ ಕೂಡ ಅಜರುದ್ದೀನ್ ಅವರಂತಹ ನೇಮಕಾತಿಗಳು ಯಾವುದೇ ಪ್ರಯೋಜನವನ್ನ ತರೋದಿಲ್ಲ. ಇದು ಸುಂದರವಾಗಿ ಅಲಂಕರಿಸಿದ, ಆದರೆ ತೆರೆದಾಗ ಖಾಲಿಯಾಗಿರುವಂತಹ ಒಂದು ಪೆಟ್ಟಿಗೆ ಅದು. ಇದು ಸಮುದಾಯಕ್ಕೆ ನೀಡಿರುವಂತಹ ಕೊಡುಗೆ ಅಲ್ಲ, ಇದು ಅತ್ಯಂತ ದೊಡ್ಡ ಅಪಚಾರ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.